Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನನ್ನ ಹತ್ರ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದೆ ಅಂತ ಅನ್ಕೋತಾ ಇದ್ದೀನಿ. ಮನೆ ಫುಲ್ ಅಲ್ಡೋಗ್ಬಿಟ್ಟಿದೆ, ನೋಡ್ತಾ ಇದ್ರಲ್ಲ, ಮನೆ ಫುಲ್ ಅಲ್ಡೋಗ್ಬಿಟ್ಟಿತ್ತು. ಆದರೂ ನಾನು ಯಾಕೆ ಈ ರೀತಿ ರೆಡಿಯಾಗಿದ್ದೀನಿ ಅಂತ ಆಲ್ಮೋಸ್ಟ್ ನಿಮ್ಗೆ ಗೊತ್ತಾಗಿರ್ಬೋದು. ವೀಡಿಯೋಸ್ ಮಾಡ್ತಾಯಿದ್ದೆ, ಸೊ ವೀಡಿಯೋಸ್ ಮಾಡಿ ಸೊ ಹಾಗೆ ಇವಾಗ ಇದೇ ಥರನೇ ಇದ್ದೀನಿ. ಈಗ ನೆಕ್ಸ್ಟ್ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಈ ರೀತಿ ಇದ್ಕೊಂಡು ನಂಗೆ ಅಡುಗೆ ಕೆಲಸ ಮಾಡೋದಕ್ಕಾಗೋದಿಲ್ಲ. ನೋಡಿ, ಸ್ಯಾರಿ ಉಟ್ಕೊಂಡಿದ್ದೀನಿ. ಸಿಂಪಲಾಗಿ ಯಾವ ರೀತಿ ಬೇಗ ರೆಡಿ ಆಗ್ಬೋದು ಅಂತಲೂ ಕೂಡ ನಾನು ವಿಡಿಯೋ ಹಾಕಿದ್ದೆ. ಅಕಸ್ಮಾತ್ ನೋಡಿಲ್ಲ ಅಂತ ಹೇಳಿದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಹಾಗೆ ಮನೆ ಕ್ಲೀನಿಂಗ್ ಮಾಡ್ತಾ ಇದ್ದೆ ಆವಾಗಲೇ. ಮನೆ ಕ್ಲೀನಿಂಗ್ ಯಾವ ರೀತಿ ನಾನು ಸ್ವಲ್ಪ ಸಣ್ಣದಾಗಿ ಮಾಡ್ತಾ ಇದ್ದೀನಿ ಅನ್ನೋದನ್ನು ಕೂಡ ನಾನು ಇವಾಗ ಶೇರ್ ಮಾಡ್ತೀನಿ. ಹಾಗೆ ಸ್ವಲ್ಪ ಬೀರು ಆರ್ಗನೈಸ್ ಮಾಡಬೇಕು, ಬೀರು ಕ್ಲೀನ್ ಮಾಡಬೇಕು. ಯಾವಾಗ ನೋಡಿದ್ರು ಅದೇ ಆಗಿಬಿಟ್ಟಿದೆ ನನಗೆ. ಬೀರು ಕ್ಲೀನ್ ಮಾಡ್ದಂದ್ರೆ ದೊಡ್ಡ ತಲೆನೋವು ನನಗೆ. ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ಬನ್ನಿರಿ ನೀವು ಬಂದು ನನಗೆ ಸ್ವಲ್ಪ ಹೆಲ್ಪ್ ಮಾಡಿರಿ ಅಂದರೆ ಅವ್ರು ಕೇಳೋದಿಲ್ಲ. ಅದಕ್ಕೆ ಮಾತ್ರ ಬರೋದಿಲ್ಲ, ನಾನು ಬೀರು ಕ್ಲೀನ್ ಮಾಡೋದಕ್ಕೆ ನಾನು ಮಾತ್ರ ಕರಿಬೇಡ ಅಂತ ಹೇಳ್ತಾರೆ. ಯಾಕಂದರೆ ಅಷ್ಟೊಂದು ಬಟ್ಟೆಗಳು ಅಷ್ಟೊಂದೆಲ್ಲ ಹರಡ್ಕೊಂಡ್ಬಿಟ್ಟಿದ್ದೀನಿ, ಅದನ್ನೆಲ್ಲ ಕ್ಲೀನ್ ಮಾಡಿ ಇವಾಗೆಲ್ಲ ಜೋಡಿಸ್ಕೋಬೇಕು. ಇಲ್ಲಿ ನನ್ನ ಮಗಳು ನೋಡಿ ಎಷ್ಟೊಂದು ಚೆನ್ನಾಗೆಲ್ಲ ಬಾಕ್ಸ್ನೆಲ್ಲ ತೆಗ್ದಿಕ್ತಾ ಇದ್ದಾಳೆ. ನಾನು ಮೇಕಪ್ ಮಾಡ್ಕೊಂಡಿದ್ನಲ್ವ, ಅದೆಲ್ಲ ಅಲ್ಲೇ ಇಕ್ಕಿದೆ. ಹೇಳ್ಬೇಕಂದ್ರೆ ಎಲ್ಲ ಹರಡೋಗಿದೆ. ಇವಾಗ ಎಲ್ಲ ಅದೇ ಕೆಲಸ ನನಗೆ ಇವಾಗ ಫಾಸ್ಟಾಗಿ ಎಲ್ಲದನ್ನೂ ತೆಗೆದ್ಬಿಟ್ಟು ಇಕ್ಬೇಕು. ಇಲ್ಲಾಂದ್ರೆ ನನ್ನ ಮಗಳು ಹಿಡ್ಕೊಂಡು ಹೊಡೆದ್ಬಿಡ್ತಾಳೆ ನೋಡಿ. ಭ್ರಮರ, ಏನು ಮಾಡ್ತಿದೀಯಾ?
ಇದು ತೆಗೆದುಕೊತೀನಿ.
ಹಾ ಭ್ರಮರ, ನಾನು ಕೆಲಸ ಮಾಡಲ್ಲಲ್ಲಮ್ಮ, ನೀನೇ ಎಲ್ಲ ಕೆಲಸ ಮಾಡೋದು. ಹಾ ಚಿನ್ನಿ ಚಿನ್ನಿ ಮಾತಾಡೋದಿಲ್ಲ ಅವಳೀಗ, ಫುಲ್ಲು ಸಿಟ್ಟು ಬಂದ್ಬಿಟ್ಟಿದೆ. ನಮ್ಮಮ್ಮ ಹೆಂಗ್ ಹರಡಿದಾಳೆ ನೋಡಿ ಅಂತ ಹೇಳ್ಬಿಟ್ಟು ಮನ್ಸಲ್ಲೇ ಬೈಕೋತಾ ಇದ್ದಾಳೆ. ಹಾಗೆ ಒಂದು ಸ್ವಲ್ಪ ಶಾರ್ಟ್ಸ್ ಕೂಡ ಮಾಡಿದ್ವಿ, ವಿಡಿಯೋಸ್ನ ಟಿಕ್ ಟಾಕ್ ಎಲ್ಲ ಮಾಡ್ಕೊಂಡ್ವಿ. ಈಗ ಭ್ರಮರ ಟಿಕ್ ಟಾಕ್ ಮಾಡಿದ್ವಲ್ಲಮ್ಮ ಈಗ. No answer, no comments, no answer ಅಂತಾರಲ್ಲ ಹಾಗೆ ಎಲ್ಲ ಹರಡ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಈಗೆಲ್ಲ ಎತ್ತಿಕ್ಬೇಕು, ಅದೇ ಸ್ವಲ್ಪ ಬೇಜಾರು ನನಗೆ. ಯಾಕೋ ಒಂದು ವಾರದಿಂದ ಹುಷಾರಿರ್ಲಿಲ್ಲಲ್ಲ, ಸೊ ಹಂಗಾಗಿ ಏನು ಮಾಡೋದಕ್ಕಾಗಲ್ಲ. ಮನಸ್ಸಿಲ್ಲ ಮನಸ್ಸಿದೆ ಅಂತ ಹೇಳಿದರೂ ಕೂಡ ಎಲ್ಲ ಮಾಡಲೇಬೇಕು. ಇವಾಗ ಕಂಪ್ಲೀಟಾಗಿ ಮನೆ ಕ್ಲೀನಿಂಗ್ನ ಮಾಡ್ತಾ ಹೋಗ್ತೀನಿ. ನೋಡಿ, ಬೀರುನ ಕ್ಲೀನ್ ಮಾಡಬೇಕು ಹೇಗ್ತಾ. ನೋಡಿ, ಸೀರೆಗಳು ಮಾತ್ರ ಚೆನ್ನಾಗಿರೋದು ಹೇಳ್ಬೇಕಂದ್ರೆ.
ನೀನು ಮಾಡು.
ಲೈಟ್ ಹಾಕ್ತೀನಿ, ಕಾಣ್ತಿಲ್ಲ.
ಯಾಕೆ ಮಾಡ್ತಿಲ್ಲ?
ಏನಮ್ಮ
ನೀನು ಕ್ಲೀನ್ ಮಾಡು. ಯಾಕೆ ಮಾಡ್ತಿಲ್ಲ ನೀನು?
ಮಾಡ್ತೀನಿ ಮಾಡ್ತೀನಿ, ಬೀರು ಕ್ಲೀನ್ ಮಾಡ್ತೀನಿ. ಒಂದು ನಿಮಿಷ ಆಮೇಲೆ ಮಾಡಂತಡಿ, ಅದನ್ನೆಲ್ಲ ತೆಗ್ದಿಕ್ಕಲ್ ಫಸ್ಟು.
ನೀನು ಮಾಡು.
ನೋಡಿ, ಈ ಕಡೆ ಅವು ಪಪ್ಪನ ಬಟ್ಟೆ ಅವಳ ಬಟ್ಟೆ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಮತ್ತು ಈ ಕಡೆ ನೋಡಿ ನನ್ನ ಬಟ್ಟೆಗಳು, ಸೀರೆಗಳು. ಇದು ನನಗೆ ಬೇಡದೇ ಇರೋ ಸೀರೆ ಒಂದು 2-3 ಇದಾವು, ಅವನ್ನೆಲ್ಲ ತೆಗಿಬೇಕು. ಮತ್ತು ಇಲ್ಲೊಂದು ಕಾಯಿನ್ ಬಾಕ್ಸ್, ಅವು ಏನೇನೋ ಇಕ್ಬಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ನೋಡಿ ಹೇಗಿದೆ, ಇಲ್ಲಿ ಕೆಳಗಡೆ ನೋಡಿ ಬ್ಯಾಗ್ಸು ಗೀಗ್ಸು ಅಂತ ಹೇಳ್ಬಿಟ್ಟು ಎಲ್ಲ ಹರಡ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಫಸ್ಟು ಹಾಂ
ಯಾಕೆ ಅಳ್ಕೊಂಡಿದಿ? ಯಾಕೆ ಅಳ್ಕೊಂಡಿದಿ?
ಹಂಗೆ ಹರಡ್ಕೊಂಡಿದ್ದೀನಿ. ಬಟ್ಟೆಗಳು ಕೂಡ ಎಲ್ಲಿ ಬೇಕಲ್ಲೇ ಇದಾವೆ ಫ್ರೆಂಡ್ಸ್, ಯಾರು ಏನು ಅನ್ಕೋಬೇಡಿ.
ಎಲ್ ಬೇಕಲ್ಲೇ ಇಷ್ಟ ಮತ್ತೆ ಎಲ್ ಅಲ್ಲೇ ಹೋಗೈತೆ ಅಂತ ನೀನೇ ಹೇಳ್ತೀಯಲ್ಲ.
ಹ್ಞೂ, ಇವಾಗ ಫಾಸ್ಟಾಗಿ ಇದನ್ನೆಲ್ಲ ತೆಗ್ದಿಕ್ಬಿಡ್ತೀನಿ, ಇಲ್ಲಾಂದರೆ ನನ್ನ ಮಗಳು ನಾನು ಏನಿಲ್ಲ ಹಾಕ್ಕೊಂಡು ಹೊಡೆದು ಬಿಡ್ತಾಳೆ.
ತಗ್ಗಿಕ್ಕೋ.
ಈಗ ಬನ್ನಿ ಬೇಗ ಬೇಗ ತೆಗ್ದಿಕ್ಬೇಡ.
ನೀನು ಮನೆ ಇರಬಾರ್ದು.
ಬಚ್ಲು ಮುಚ್ಚು ಫಸ್ಟ್, ಬಚ್ಲು ಡೋರ್ ಮುಚ್ಚು. ಹ್ಞೂ, ಡೋರ್ ಮುಚ್ಚು.
ಅವಾಗ ನಾನು ಇಲ್ಲ ನಿಂಗೆ ನೀಟಾಗಿದ್ದೀನಿ.
ಹ್ಞೂ
ಕಸ ಯಾರು ಹೊರೀತಾರೆ?
ಹ್ಞೂ
ನೀನ್ ತಾನೇ ನನಗೆ ಹೇಳ್ತಿ ಕಸ ಹೊರಿಯೋದು ನೋಡಿ.
ಹ್ಞೂ
ಕ್ಲೀನೇ ಮಾಡಲ್ಲ. ಅದು ತಿಕ್ಕಕ್ ನನಗೆ ಈಸಿ.
ಈ ಕಡೆ ತಿರುಗು, ಈ ಕಡೆ ತಿರುಗು, ಈ ಕಡೆ.
ಕ್ಲೀನ್ ಆತಪ್ಪ ಮನೆ. ನೀನು ಮತ್ತೆ ಅಲ್ಲಿ ಗಿಡ ಕೂಡ ನಾನೇ ಇಕ್ಕಿರೋದು. ನೀನಾಗ್ಲೇ ಏನು ಇಕ್ಲಿಲ್ಲಂಗೆ ಅಡ್ಕೊಂಡ್ ಕುಂತಿಯಲ್ಲ, ನೀನೇ ಅವನ್ ಮಾಡಿರೋದು. ಅದು ಮಾಡ್ಕಂತ ಇದು ಮಾಡ್ಕಂತ ಏನ್
ಹ್ಞೂ ಓಕೆ,
ನೀನು ಹಾಕ್ತೀನಿ.
ಇವಾಗ ನೋಡಿ ಡ್ರೆಸ್ ಚೇಂಜ್ ಮಾಡ್ಕೊಂಡೆ. ನನ್ನ ಮಗಳೆಲ್ಲ ಎತ್ತಿಕ್ಕಿದ್ಲು, ನಾ ಎಲ್ಲ ಕ್ಲೀನ್ ಮಾಡ್ಕೊಂಡು ಇವಾಗ ಮಳೆ ಬೇರೆ ಬರೋದು ನಿಂತಿತ್ತು. ಹೋಗಿ ಬಟ್ಟೆಗಳನ್ನೆಲ್ಲ ಒಣಗಾಕ್ತೆ. ಬಟ್ಟೆಗಳನ್ನೆಲ್ಲ ತೊಗೊಂಬಂದು ಒಳಗಡೆನೇ ಹಾಕಿದ್ದೆ ನಾನು, ಅದಕ್ಕೆ ಇವಾಗ ತೊಗೊಂಡು ಹೋಗ್ಬಿಟ್ಟು ಹೊರಗಡೆ ಹಾಕಿದ್ದೀನಿ. ಈಗ ನನ್ನ ಮಗಳು ದಾಳಿಂಬೆ ಹಣ್ಣಿನ ಜ್ಯೂಸ್ ಕೇಳ್ತಾ ಇದ್ದಾಳೆ, ಸೊ ದಾಳಿಂಬೆ ಹಣ್ಣಿನ ಜ್ಯೂಸ್ ಮಾಡಬೇಕು. ಈಗ ಹೋಗಿ ಅವಳಿಗೆ ಮಾಡಿಕೊಟ್ಬಿಟ್ಟು
ಮಾಡಿ ಸುಮ್ಮನೆ ಇದ್ಬಿಡ.
ಆಯಿತು, ಸುಮ್ಮನೆ ಇದ್ಬಿಡ್ತೀನಿ. ಇವಾಗ ದಾಳಿಂಬೆ ಹಣ್ಣಿನ ಜ್ಯೂಸ್ ಮಾಡಿಕೊಡ್ತೀನಿ ಅವಳಿಗೆ.
ಚಾಲಿ ಹಣ್ಣು ಮಾಡು.
ನೋಡಿ,
ಯಾಕಂಗೆ ಕುಂತಿದೀಯ?
ಬೈಯೋದ್ರಲ್ಲಿ ಮಾತ್ರ ಎಕ್ಸ್ಪರ್ಟ್ ಅಂದರೆ ಎಕ್ಸ್ಪರ್ಟ್ ನನ್ನ ಮಗಳು. ಸುಮ್ಮನೆ ಯಾಕೆ ಕುಂತಿದೀಯಾ ನೀನು, ಸುಮ್ಮನೆ ಮಾಡು. ಅವ್ರ ಪಪ್ಪನೂ ಕೂಡ ನನಗೆ ಬೈಯೋದಿಲ್ಲ. ಅವ್ರ ಪಪ್ಪನೂ ಕೂಡ ನಂಗೆ ಬೈಯೋದಿಲ್ಲ. ಇವಳು ಬೈಯೋಷ್ಟು ಅಷ್ಟು ಬೈತಾಳೆ ಅಂದರೆ ಸ್ವಲ್ಪ ಬೈಯೋದಿಲ್ಲ ನನಗೆ, ಒಂದು ಸ್ವಲ್ಪ.
ನಾನು ಹಂಗೆ ನೀನು ಎಲ್ಲ ತೆಗ್ದಿಕ್ಕಲ್ಲ ಹಂಗೆ ನಾನು.
ಹ್ಞೂನಮ್ಮ, ಅವಳಿಗೆ ಅಡುಗೆನ ಕರೆಕ್ಟಾಗಿ ಮಾಡಬೇಕು, ಕೆಡಿಸ್ಬಾರ್ದು ಅಡುಗೆನ. ಅಕಸ್ಮಾತ್ ಕೆಟ್ಟೋಯ್ತು ಅಂದರೆ ಮುಗೀತು. ಮಾಡಿ ಮಾಡಿ ಕೆಡಿಸ್ತೀಯಲ್ಲಿ ಏನಾಗೈತೆ ನಿನಗೆ ಅಂತ ಬೈತಾ ಇರ್ತಾಳೆ. ನಮ್ಮ ಮನೇಲಿ ಅಡುಗುಲಜ್ಜಿ ಅಂದ್ರೆ ಅವಳೇ ನಮ್ಮ ಮನೆ, ನಮ್ಮ ಅಜ್ಜಿ ಅವಳು.
ಏನ್ ಮಾಡ್ತಿದ್ದಾಳೆ?
ಅಜ್ಜಿಯರ ಮನೇಲಿ ನೋಡಿ ಮನೆ.
ಹಣ್ಣು ಕಟ್ ಮಾಡು.
ಹ್ಞೂ, ನಮ್ಮ ಹಣ್ಣು ಕಟ್ ಮಾಡ್ತಾ ಇದ್ದೀನಿ. ಮನೇಲಿ ಏನಾದ್ರು ಅಜ್ಜಿಯರಿದ್ರೆ
ಏನ್ ಮಾಡ್ತಿದೀಯ? ಹಣ್ಣು ಕಟ್ ಮಾಡು.
ಮಾತಾಡೋಕ್ಕೆ ಬಿಡಲ್ಲ ಹಿಂಗೆ ಅವಳದು. ಮನೇಲಿದ್ರೆ ಅಜ್ಜಿರು ಇದೇ ಥರ ಅಲ್ವಾ, ವಟ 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 ಅಂತಿರ್ತಾರೆ. ಸೇಮ್ ಇದೇ ಪೊಸಿಷನಲ್ಲೇ ಇರ್ತೀವಿ ಸೊಸೆರು. ಸೊ ಇದೇ ಥರ ಇರ್ತತಿ ನಮ್ಮ ಸಿಚುವೇಶನ್ನು. ನೋಡಿ ನಗಾಡ್ತಾಳೆ ಪಾಪ, ನಗಾಡ್ತಾಳೆ. ಹ್ಮ್ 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 ಹಿಂಗೆ ಇರುತ್ತೆ ನೋಡ್ರಿ, ನಮ್ ಟೈಮ್ ಪಾಸ್ ಆಗೋದೇ ಗೊತ್ತಾಗೋದಿಲ್ಲ ನಾವು.
ಯಾಕೆ ಹಂಗೆ ಮಾಡ್ತೀಯ? ಮಾಡೋದೇ ಗೊತ್ತಾಗಲ್ಲ.
ಈಗ ಭ್ರಮರಂಗೆ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ದಾಳಿಂಬೆ ಹಣ್ಣನ್ನು ಬಿಡಿಸ್ತಾ ಇದ್ದೀನಿ. ಅವಳಿಗೆ ದಾಳಿಂಬೆ ಹಣ್ಣಿನ ಜ್ಯೂಸು, ಒಟ್ಟು ಫ್ರೂಟ್ಸ್ ಜ್ಯೂಸ್ ಅಂದರೆ ಸ್ವಲ್ಪ ಇಷ್ಟಪಡ್ತಿದ್ದಾಳೆ ಈಗೀಗ. ಮತ್ತು ಅವಳು ಏನಂದರೆ ಹಾಲು ಕುಡಿಯೋದಿಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಜ್ಯೂಸ್ ಮಾಡಬೇಕಾದ್ರೆ ಅದ್ರಲ್ಲಿ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡಿ ಜ್ಯೂಸ್ ಮಾಡಿಕೊಡ್ತೀನಿ. ಅದರಿಂದ ಅವಳಿಗೆ ಹಾಲಲ್ಲಿ ಏನು ಪ್ರೋಟೀನ್ ಸಿಗುತ್ತೋ ಅದೆಲ್ಲ ಕೂಡ ಹೋಗುತ್ತಲ್ವ. ಅವಳಿಗೆ ಡೈರೆಕ್ಟಾಗಿ ಹಾಲು ಕೊಟ್ಟರೆ ಕುಡಿಯೋದಿಲ್ಲ, ಬೋರ್ಮೇಟ್ ಹಾಕ್ಕೊಟ್ರು ಕುಡಿಯೋದಿಲ್ಲ. ನಾವು ಬೂಸ್ಟು, ಹಾರ್ಲಿಕ್ಸ್ ಆ ಥರ ಎಲ್ಲ ಟ್ರೈ ಮಾಡಿದ್ದೀನಿ, ಬಟ್ ಆ ಥರ ಮಾಡಿದರೂ ಕೂಡ ಕುಡಿಯೋದಿಲ್ಲ. ಹಾಗಾಗಿ ಈ ಥರ ಫ್ರೂಟ್ಸ್ ಜ್ಯೂಸ್ ಒಳಗಡೆ ಹಾಲು ಮಿಕ್ಸ್ ಮಾಡಿಕೊಡೋದ್ರಿಂದ ಅವಳು ಕುಡಿತಾ ಇದ್ದಾಳೆ. ಓಕೆ, ಈ ಥರನಾದರೂ ಕುಡಿತಾ ಇದ್ದಾಳಲ್ಲ ಅಂತ ಹೇಳಿಬಿಟ್ಟು ನಾನು ಇದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಮಕ್ಕಳಿಗೆ ಒಂದೊಂದು ರೀತಿ ಇಷ್ಟ ಇರೋದಿಲ್ಲ. ಒಬ್ಬರಿಗೆ ಮಜ್ಜಿಗೆ ಅನ್ನೋದು ಇಷ್ಟ ಇರೋಲ್ಲ, ಒಬ್ರಿಗೆ ಮೊಸರು ಇಷ್ಟ ಇರೋಲ್ಲ, ಒಬ್ರಿಗೆ ಹಾಲು ಇಷ್ಟ ಇರೋಲ್ಲ. ಅದೇ ರೀತಿ ಭ್ರಮರಂಗೆ ಹಾಲು ಇಷ್ಟ ಇಲ್ಲ. ಹಾಗಾಗಿ ನಾನು ಈ ಥರ ಒಂದು ಸ್ವಲ್ಪ ಟ್ರೈ ಮಾಡ್ತಾ ಮಾಡ್ತಾ ಗೊತ್ತಾಯಿತು ಅವಳಿಗೆ ಈ ಜ್ಯೂಸಲ್ಲಿ ಹಾಕ್ಕೊಟ್ರೆ ಅವ್ಳಿಗೆ ಇಷ್ಟಪಡ್ತಾಳಂತ. ಹಾಗಾಗಿ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಭ್ರಮರನ್ ಕೂಡ ನನ್ನ ಜೊತೆ ಕುತ್ಕೊಂಡು ಸ್ವಲ್ಪ ದಾಳಿಂಬೆ ಹಣ್ಣನ್ನು ಎಲ್ಲ ಬಿಡಿಸ್ತಾ ಇದ್ದಾಳೆ. ದಾಳಿಂಬೆ ಹಣ್ಣು ಕೊಡೋದ್ರಿಂದ ಅವ್ರಿಗೆ ರಕ್ತ ಕೂಡ ಚೆನ್ನಾಗಾಗುತ್ತೆ ದೇಹದಲ್ಲಿ, ಮತ್ತು ಅವ್ರಿಗೆ ಸ್ಟ್ರೆಂತ್ ಕೂಡ ಇರುತ್ತೆ, ಮತ್ತು ಗ್ಲೋ ಬರ್ತಾರೆ. ಹಾಗಾಗಿ ಸ್ವಲ್ಪ ದಾಳಿಂಬೆ ಹಣ್ಣು ಮತ್ತು ಸೀಸ್ನಲ್ ಫ್ರೂಟ್ಸ್, ಇವಾಗ ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ರೀತಿ ಫ್ರೂಟ್ಸ್ ಸಿಗುತ್ತೋ ಅದನ್ನೆಲ್ಲದನ್ನು ಕೂಡ ಕೊಡ್ತಾ ಇರ್ತೀನಿ. ಡೈಲಿ ಆಗದೇ ಇದ್ದರೂ ಕೂಡ ವೀಕಲ್ಲಿ ಒಂದು 2-3 ದಿನ ಆದರೂ ಅವ್ರಿಗೆ ಫ್ರೂಟ್ಸ್ ಅನ್ನೋದನ್ನು ಕೊಡ್ತಾನೆ ಇರ್ತೀನಿ. ಯಾಕಂದರೆ ಅವರು ಊಟ ಮಾಡೋದು ತುಂಬಾ ಕಡಿಮೆ ಅಲ್ವಾ ಮಕ್ಕಳು. ಹಾಗಾಗಿ ಈ ರೀತಿ ನಾವು ಫ್ರೂಟ್ಸ್ನ ಅವ್ರಿಗೇನು ಇಷ್ಟ ಆಗುತ್ತೋ ಆ ಥರ ಮಾಡಿಕೊಡೋದ್ರಿಂದ ಅವ್ರಿಗೇನು ವಿಟಮಿನ್ ಸಿಗಬೇಕು ಅಥವಾ ಅವ್ರ ಕ್ಯಾಲ್ಶಿಯಂ ಸಿಗಬೇಕು ಅದೆಲ್ಲದೂ ಕೂಡ ಸಿಗ್ತಾ ಹೋಗುತ್ತೆ. ಇಲ್ಲಿ ನೋಡಿ ಭ್ರಮರ ಎಷ್ಟು ತಲೆ ಹರಟೆ ಮಾಡ್ತಾ ಇದ್ದಾಳೆ, ತುಂಬ ತಲೆ ಹರಟೆ. ಅದು ನಾನೆಲ್ಲ ಕ್ಲೀನಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತೆಗ್ದಿಕ್ಕಿದೆ ಪಾಟ್ಸು, ಅದನ್ನೆಲ್ಲ ತೊಗೊಂಬಿಟ್ಟು ಆ ಥರ ಜೋಡಿಸಿ ಇಟ್ಕೊಂಡಿದ್ದಾಳೆ. ಇವಾಗ ಅದನ್ನು ಕೂಡ ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕು. ಸೊ ಈಗೀಗ ಮನೇಲಿ ತುಂಬ ಧೂಳ ಅದೆಲ್ಲ ಬರ್ತಾ ಇರೋದ್ರಿಂದ ನಾನು ವಾರದಲ್ಲಿ ಒಂದು ಸಲನಾದರೂ ಈ ಥರ ಪಾಟ್ಸು ನಾವೇನು ಇಕ್ಕಿದ್ದೀನೋ ಅದನ್ನೆಲ್ಲದನ್ನು ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಆ ಥರ ಕ್ಲೀನ್ ಮಾಡ್ಕೊಳೋದ್ರಿಂದ ಧೂಳು ಇರೋದಿಲ್ಲ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಆ ಥರ ಮಾಡ್ಕೋತಾ ಇರ್ತೀನಿ. ಮೊದಲು ಒಂದು ತಿಂಗಳಿಗೊಮ್ಮೆ ಇಲ್ಲಾಂದರೆ ಒಂದು 15 ದಿನಕ್ಕೊಮ್ಮೆ ಕ್ಲೀನ್ ಮಾಡ್ತಾಯಿದ್ದೆ. ಬಟ್ ಇವಾಗ ವಾರನೂ ಕೂಡ ನಾವು ಕ್ಲೀನ್ ಮಾಡ್ಕೊಳ್ಳೇಬೇಕು.
ಯಾವಾಗಾದರೂ ಒನ್ ಟೈಮ್, ಅಂದರೆ ಇವಾಗ ವಾರದಲ್ಲಿ ಒನ್ ಟೈಮು ನೀರು ಬಿಡ್ತಾರಲ್ವ, ಆ ಟೈಮಲ್ಲೆಲ್ಲ ಕ್ಲೀನಿಂಗ್ ಕೆಲಸ ಮಾಡ್ತಾ ಇರ್ತೀನಿ. ಇವಾಗ ನೋಡಿ ಜ್ಯೂಸ್ ಕೂಡ ರೆಡಿ ಆಯಿತು, ದಾಳಿಂಬೆ ಹಣ್ಣಿನ ಜ್ಯೂಸು. ಡೈರೆಕ್ಟ್ ದಾಳಿಂಬೆ ಹಣ್ಣು ಹಾಕಿದರೆ ಸ್ವಲ್ಪ ಕಲರ್ ಚೇಂಜ್ ಬರುತ್ತೆ. ನಾನು ಇದರಲ್ಲಿ ಹಾಲು ಮಿಕ್ಸ್ ಮಾಡಿರೋದ್ರಿಂದ ನಿಮಗೆ ಅಷ್ಟು ಕಲರ್ ಕಾಣಿಸ್ತಾ ಇಲ್ಲ, ಆದರೆ ಟೇಸ್ಟ್ ಮಾತ್ರ ಸೂಪರಾಗಿ ಬಂತು. ಏನಂದರೆ ಸ್ವಲ್ಪ ಹಾಲು ಹಾಕಿಬಿಟ್ಟು ಸ್ವಲ್ಪ ಸಕ್ಕರೆ ಹಾಕಿ ಅದನ್ನು ಒಂದು ಸ್ವಲ್ಪ ಗ್ರೈಂಡ್ ಮಾಡಿ ಸೋಸ್ ಕೊಟ್ಟಿದ್ದೀನಿ. ಅವಳಿಗೆ ಹಾಗೆ ಕೊಟ್ಟರೆ ಅವಳು ಕುಡಿಯೋದಿಲ್ಲ, ಹಾಗಾಗಿ ಸೋಸ್ ಕೊಟ್ಟರೆ ಅದು ಏನು ತರಿ ತರಿ ಏನೂ ಇರೋದಿಲ್ವಲ್ಲ, ನೀಟಾಗಿ ಕುಡಿತಾಳೆ. ಹಾಗಾಗಿ ಆ ಥರ ಮಾಡಿಕೊಟ್ಟಿದ್ದೀನಿ. ನೋಡಿ ಅವಳು ಫುಲ್ ಅಮ್ಮ ನಾನು ಕುಡಿಲ್ಲ ಫಸ್ಟು ಅಂತ ಕೇಳ್ತಾಯಿದ್ಲು. ನಾನು ಸ್ವಲ್ಪ ವೀಡಿಯೋ ಶೂಟ್ ಮಾಡ್ಕೋತೀನಿ ತಡಿಯಮ್ಮ ಅಂತ ಹೇಳಿದೆ. ಸರಿ ಅದಾದಮೇಲೆ ಕೊಡು ನಾನು ಕುಡಿತೀನಿ ಅಂತ ಹೇಳಿಬಿಟ್ಟು ತೊಗೊಂಡು ಸ್ಟಾರ್ಟಿಂಗ್ ಕುಡಿದ್ಲಲ್ಲ, ಒಂದು ಸ್ವಲ್ಪ ಒಂದು ಸಿಪ್ಪಲ್ಲಿ ಅವಳಿಗೆ ಒಂಥರ ಅಂದರೆ ಹಾಲಿಂದ ಒಂದು ಸ್ವಲ್ಪ ಟೇಸ್ಟ್ ಅಂತ ಅನ್ನಿಸ್ತು. ಅದಾದಮೇಲೆ ಬೇಡ ಅಂತ ಅಂದ್ಲು. ಮತ್ತು ಇನ್ನೊಂದು ಸಲ ಇಲ್ಲ ಇಲ್ಲ ಕೊಡು ಕೊಡು ಕುಡಿತೀನಿ ಅಂತ ಹೇಳಿಬಿಟ್ಟು ತೊಗೊಂಡು ಮತ್ತೆ ಕಂಟಿನ್ಯೂ ಆಗಿ ಕುಡಿತಾ ಹೋದ್ಲು. ಲಾಸ್ಟ್ವರೆಗೂ ಕೂಡ, ಅಂದರೆ ಒಂದು ಗ್ಲಾಸ್ ಫುಲ್ ಖಾಲಿ ಆಗೋವರೆಗೂ ಕೂಡ ಕುಡಿದ್ಲು. ಲಾಸ್ಟಲ್ಲಿ ನಾನೇ ಕೇಳಿದೆ, ನನಗೊಂಚೂರು ಕೊಡೆ, ಟೇಸ್ಟ್ ಹೇಗಿದೆ ನೋಡ್ತೀನಿ ಅಂತ ಕೇಳಿದಾಗ ಅವಳು ನನಗೆ ಕೊಟ್ಟಿದ್ದು. ಅಲ್ಲಿವರೆಗೂ ಕೂಡ ಅವಳು ನನಗೆ ಕೊಟ್ಟೇ ಇಲ್ಲ, ಲಾಸ್ಟ್ವರೆಗೂ ಕೂಡ ನಾನೇ ಕುಡಿತೀನಿ ಅಂತ ಹೇಳಿಬಿಟ್ಟು ಸುಮ್ಮನೆ ಕುಡಿತಾನೇ ಇದ್ಲು. ನನಗೆ ಖುಷಿ ಆಯಿತು ಈ ರೀತಿ ಮಕ್ಕಳು ಏನಾದರೂ ಅವರು ಇಷ್ಟಪಟ್ಟು ತಿಂದರೆ ಅಥವಾ ಈ ಥರ ಹೊಟ್ಟೆ ತುಂಬ ಅವ್ರಿಗೆ ಊಟ ಮಾಡೋದಕ್ಕಾಗದೇ ಇದ್ದರೂ ಈ ರೀತಿ ಮಾಡಿಕೊಟ್ಟಾಗ ಅವರು ಹೊಟ್ಟೆ ತುಂಬ ತಿಂದರೆ ಸಾಕು ನಮಗೆ. ಹೊಟ್ಟೆ ತುಂಬ ತಿನ್ನಲೇಬೇಕಂತಂದೇನಿಲ್ಲ, ಅವ್ರಿಗೇನು ಕ್ಯಾಲ್ಶಿಯಮ್ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು ಹೋಗಬೇಕು, ಅದಷ್ಟು ಹೋದರೆ ನನಗೆ ಸಾಕು. ಜಾಸ್ತಿ ನಾನು ಫೋರ್ಸ್ ಮಾಡಿ ಊಟ ಮಾಡಿಸೋದೆಲ್ಲ ಮಾಡೋದಿಲ್ಲ. ಅವ್ರ ಹೊಟ್ಟೆ ಎಷ್ಟಿದೆಯೋ ಅಷ್ಟು ತಿಂತಾರೆ ಅಂತ ಹೇಳಿಬಿಟ್ಟು ನಾನು ಊಟ ಜಾಸ್ತಿ ಮಾಡಿಸೋದಕ್ಕೆ ಹೋಗಲ್ಲ. ನೋಡಿ ಇವಾಗ ಅದನ್ನು ಕ್ಲೀನಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಇವಾಗ ಇದನ್ನು ಸೋಪಿನ ಪೌಡರ್ ಒಳಗಡೆ ಸ್ವಲ್ಪ ನೀರು ಹಾಕಿಬಿಟ್ಟು ಅದರೊಳಗಡೆ ಹಾಕಿ ಇಟ್ಬಿಡ್ತೀನಿ ಅಷ್ಟೇ. ನಾನು ಮತ್ತೆ ಬ್ರಷ್ ಹಾಕೋದು ಅದೆಲ್ಲ ಮಾಡೋದಿಲ್ಲ. ಇದೆಲ್ಲ ಸ್ವಲ್ಪ ಸೂಕ್ಷ್ಮ ಇರುತ್ತಲ್ವ, ಬ್ರಷೆಲ್ಲ ಹಾಕ್ಬಿಟ್ರೆ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ನಾನು ಸೋಪಿನ ಪೌಡರಲ್ಲಿ ನೀರು ಹಾಕ್ಬಿಟ್ಟು ಸ್ವಲ್ಪ ನೆನೆ ಇಟ್ಬಿಟ್ರೆ ಅದರಲ್ಲಿರೋಂಥ ಕೊಳೆ ಎಲ್ಲ ಬಿಟ್ಕೊಂಬಿಡುತ್ತೆ. ಹಾಗಾಗಿ ಈ ರೀತಿ ಮಾಡ್ತೀನಿ. ನೀರು ಕೂಡ ಬಿಟ್ಟಿದ್ರು ಇವತ್ತು, ಹಾಗಾಗಿ ಮತ್ತೆ ನೀರು ಕೂಡ ಬಿಟ್ಟಿರೋ ಟೈಮಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ನನಗಿನ್ನೂ ಈಸಿ ಆಗುತ್ತೆ. ಆವಾಗ ನನಗೆ ಇಲ್ಲದಿರೋ ಅಂದರೆ ಏನಂತಾರೆ, ನೀರು ಬಿಟ್ಟಾಗಲೇ ಎಲ್ಲ ಕೆಲಸ ನನ್ಗೆ ಹೊಳಿತಾ ಇರುತ್ತೆ. ಓ ಈ ಕೆಲಸ ಮಾಡಬೇಕಲ್ಲ, ಇದನ್ನು ಕ್ಲೀನ್ ಮಾಡಬೇಕಲ್ವ, ಅದನ್ನು ಕ್ಲೀನ್ ಮಾಡಬೇಕಲ್ವ ಅಂತ ಹೇಳ್ಬಿಟ್ಟು ಅವಾಗ ತುಂಬ ಓಡ್ತಾ ಇರುತ್ತೆ. ಬೇರೆ ಟೈಮಲ್ಲಿ ಆ ಥರ ಎಲ್ಲ ಸುಮ್ಮನೆ ಇರ್ತೀನಿ, ನೀರು ಬಿಟ್ಟಾಗ ಮಾತ್ರ ಸಖತ್ತಾಗಿ ಓಡ್ತಾ ಇರುತ್ತೆ. ಆ ಟೈಮಲ್ಲಿ ನನಗೆ ಏನೇನು ಅಂತ ಅನಿಸ್ತಾ ಇರುತ್ತೋ, ಯಾವ್ಯಾವುದನ್ನ ಕ್ಲೀನ್ ಮಾಡಬೇಕು ಅಂತ ಅನಿಸ್ತಾ ಇರುತ್ತೋ ಪ್ರತಿಯೊಂದನ್ನು ಕೂಡ ಕ್ಲೀನ್ ಮಾಡ್ತಾ ಹೋಗ್ತೀನಿ. ಇವಾಗ ಅದೇ ರೀತಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಸೋಪಿನ ಪೌಡರೆಲ್ಲ ಹಾಕಿದ್ದೀನಲ್ವ, ಇದರೊಳಗಡೆ ಒಂದು ಅರ್ಧ ಗಂಟೆ ನಾವು ಇಟ್ಬಿಟ್ರೆ ಸಾಕು. ಅದರಲ್ಲಿರೋವಂಥ ಡಸ್ಟು ಮತ್ತು ಧೂಳು ಗಲೀಜು ಪ್ರತಿಯೊಂದು ಕೂಡ ಹೋಗಿ ಅದು ಕ್ಲೀನಾಗಿ ಆಗಿಬಿಡುತ್ತೆ. ಈ ನೋಡಿ ಇವಾಗ ಇದು ಏನಿದೆ ಮನಿ ಪ್ಲ್ಯಾಂಟ್ಸ್ ಥರ, ಇದು ತುಂಬ ಸೂಕ್ಷ್ಮ ಇದೆ. ಆದರೂ ಮನಿ ಪ್ಲ್ಯಾಂಟ್ಸಿಂದು ಭ್ರಮರ ನನ್ನ ಪಕ್ಕದಲ್ಲಿ ಕೂತಿದ್ದಾಳೆ, ಹಾಗಾಗಿ ವಾಯ್ಸ್ ಓವರ್ ಸರಿಗೆ ಬರ್ತಾಯಿಲ್ಲ.
ಅವಳ ಮೇಲೆ ಎದ್ದಾಳೋದು, ಕೂರೋದು, ಆ ಕಡೆ ಈ ಕಡೆ ಹೋಗೋದೆಲ್ಲ ಮಾಡ್ತಾ ಇದ್ದಾಳೆ ಅಲ್ವೇನಮ್ಮ? ಹೇಳು. ಹ್ಞೂ. <laughs> ಇವಾಗ ಅದನ್ನು ನೋಡಿ ಕ್ಲೀನಾಗಿ ಆ ಥರ ಇಟ್ಬಿಟ್ರೆ ಮುಗೀತು. ನೀಟಾಗಿ ಅದೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಅಷ್ಟೊತ್ತಿಗೆ ನಾನು ಏನಾದರೂ ಎಕ್ಸ್ಟ್ರಾ ಕೆಲಸ ಇತ್ತು ಅಂದರೆ ಕೆಲಸನೂ ಕೂಡ ಮಾಡ್ಕೋಬೋದು. ಭ್ರಮರ ಸ್ವಲ್ಪ ಕೆಳಗಡೆ ಇಳ್ದೋಗಮ್ಮ, ಕಾಲು ನೋಯ್ತಾ ಇದೆ ನನಗೆ. ಒಂದು 5 ನಿಮಿಷ ವಾಯ್ಸರ್ ಕೊಟ್ಬಿಟ್ಟು ನಿಂಗೆ ಕರ್ಕೋತೀನಿ. ಮನೇಲಿ ಯಾರೂ ಇಲ್ವಲ್ಲ, ಹಾಗಾಗಿ ನಾನು ಬಿಟ್ಟಿರೋದಿಲ್ಲ ಅವಳು. ಇವಾಗ ಸ್ವಲ್ಪ ಎಲ್ಲೆಲ್ಲಿ ಧೂಳ ಇದೆಯೋ ಅದೆಲ್ಲದನ್ನು ಕೂಡ ಸ್ವಲ್ಪ ಜಾಡು ಆ ಥರ ಇರುತ್ತಲ್ವ, ಅದನ್ನೆಲ್ಲ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಪ್ರತಿ ವಾರನೂ ಕೂಡ ಕ್ಲೀನ್ ಮಾಡ್ಕೋತೀನಿ, ಯಾಕಂದರೆ ಜಾಡು ಅನ್ನೋದು ಯಾವಾಗ ಬಂದು ಇದಾಗುತ್ತೋ ಅಂತ ಗೊತ್ತಾಗೋದಿಲ್ವಲ್ಲ. ಆ ಟೈಮಲ್ಲಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಅಕಸ್ಮಾತ್ ಕಣ್ಣಿಗೆ ಏನಾದರೂ ಬಿತ್ತು ಅಂದ ತಕ್ಷಣ ಟಕ್ಕಂತ ಮತ್ತೆ ಅದನ್ನ ಕ್ಲೀನ್ ಮಾಡಿಬಿಡ್ತೀನಿ. ಮನೇಲಿ ಜಾಡು ಕಟ್ಟಬಾರ್ದು, ಧೂಳ ಜಾಸ್ತಿ ಇರಬಾರ್ದು ಅಂತ ಹೇಳ್ತಾರಲ್ವ, ಹಾಗಾಗಿ ಆದಷ್ಟು ಸ್ವಲ್ಪ ಈ ಥರದ್ದೆಲ್ಲ ಕ್ಲೀನಿಂಗೆಲ್ಲ ಮಾಡ್ಕೋತಾ ಇರ್ತೀನಿ. ಪೇಂಟೆಲ್ಲ ಮತ್ತೆ ಮಾಡಬೇಕು, ಬಟ್ ಇವಾಗ ಸದ್ಯಕ್ಕೆ ಬೇಡ ಅಂತ ಹೇಳಿಬಿಟ್ಟು ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ. ಯಾಕಂತ ಅಂದರೆ ಇವಾಗ ಭ್ರಮರಂಗೆ ಸಾರಿ ಅಜಯ್ಗೆ ಅವ್ನ ಸ್ಕೂಲ್ ಫೀಸ್ ಅದು ಇದು ಅಂತ ತುಂಬ ಖರ್ಚಿದೆ ಇವಾಗ ಸ್ಕೂಲ್ ಓಪನ್ ಆಗಿರೋದ್ರಿಂದ. ಹಾಗಾಗಿ ಸ್ವಲ್ಪ ಲೇಟಾಗಿ ಮನೆ ಪೇಂಟಿಂಗೆಲ್ಲ ಮಾಡ್ಕೋಣ ಬಿಡು, ಇವಾಗ ತಾನೇ ಮಾಡಿರೋದಲ್ಲ ಅಂತ ಹೇಳಿದರು. ಅದಾದಮೇಲೆ ನೋಡಿ ಇವಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಒಣಗಾಕಿದ್ದೆ, ಎಲ್ಲ ಕ್ಲೀನಾಗಿ ಒಣಗ್ಕೊಂಡಿದೆ. ಇನ್ನು ಸ್ವಲ್ಪ ಅದು ಡ್ರೈ ಆಗಬೇಕು, ಅದಕ್ಕೆ ಹಾಗೆ ಗಾಳಿಗೆ ಬಿಟ್ಟಿದ್ದೀನಿ ಹೊರಗಡೆಗೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ನನಗೆ ತುಂಬ ಇಷ್ಟಪಟ್ಟು ತೊಗೊಂಡಿದ್ದಿದ್ದು ಮಿಶೋದಲ್ಲಿ. ನನಗೆ ಆಫರಲ್ಲಿ ಸಿಕ್ತು ಇದು. 200 ಏನೋ 300 ಇರಬೇಕು ಈ 3 ಪಾಟ್ಸು ಕೂಡ. ಅದಾದಮೇಲೆ ಇದು ಏನು ಮನಿ ಪ್ಲ್ಯಾಂಟ್ಸು ಅದೆಲ್ಲದೂ ಕೂಡ ನಾನು ಮಿಶೋದಲ್ಲೇ ತೊಗೊಂಡಿದ್ದು. ಚೆನ್ನಾಗಿದೆ, ಯಾವುದು ಕೂಡ ಡ್ಯಾಮೇಜ್ ಆಗಿರ್ಬೋದು ಏನೂ ಕೂಡ ಬಂದಿಲ್ಲ. ಮೇನ್ ಏನಂದರೆ ನಾವು ತೊಗೋಬೇಕಾದ್ರೆ ಕೆಲವೊಂದಷ್ಟು ಪಾಯಿಂಟ್ಸ್ನ ನೋಡಬೇಕು, ರಿವ್ಯೂಸ್ ನೋಡಬೇಕು, ಮತ್ತು ಅಲ್ಲೊಂದು ಫೋಟೋಸ್ನೆಲ್ಲ ಕಳಿಸಿರ್ತಾರೆ, ವೀಡಿಯೋಸ್ನು ಕೂಡ ಕಳಿಸಿರ್ತಾರೆ. ಅದನ್ನೆಲ್ಲ ಒಂದು ಸ್ವಲ್ಪ ಹೊತ್ತು ಟೈಮ್ ಕೊಟ್ಟು ನಾವು ನೋಡಿದರೆ ನಮಗೂ ಕೂಡ ಅರ್ಥ ಆಗುತ್ತೆ ಅದು ಏನಿದೆ ಹೇಗಿದೆ ಅನ್ನೋದನ್ನು. ಹಾಗಾಗಿ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೋಬೇಕು. ನೋಡಿ ಫೈನಲಿ ಎಲ್ಲ ಕ್ಲೀನ್ ಆಯ್ತಲ್ವಾ. ಇನ್ನೇನು ತೊಗೊಂಬಂದ್ಬಿಟ್ಟು ಯಾವ್ಯಾವುದನ್ನ ಯಾವ್ಯಾವ ಜಾಗದಲ್ಲಿ ಇಕ್ಕಬೇಕು ಅದನ್ನೆಲ್ಲದನ್ನು ಇವಾಗ ಜೋಡಿಸ್ತಾ ನೀಟಾಗಿ ಇಕ್ತಾ ಇದ್ದೀನಿ. ಒಂದು ಸ್ವಲ್ಪ ಏನಾಯ್ತಂದರೆ ಈ ರೀತಿ ಇಕ್ಕೋ ಟೈಮಲ್ಲಿ ಕಾಲು ಜಾರಿ ಇನ್ನೇನು ಸ್ಲಿಪ್ಪಾಗಿ ಬಿದ್ದುಬಿಡ್ಬೇಕಿತ್ತು ನಾನು, ಆ ರೇಂಜಿಗೆ ಇದಾಯಿತು. ಸ್ವಲ್ಪ ಏನಾದರೂ ಯಾಮಾರಿದ್ದೆ ಅಂದರೆ ಬಾಯಲ್ಲಿರೋ ಹಲ್ಲುಗಳೆಲ್ಲ ಉದುರೋಗೋದು ಇವತ್ತು. ಏನೋ ಯಾವುದು ಏನಾಯಿತೋ ಏನೋ ನನಗೆ ಒಂದು ಸ್ವಲ್ಪ ಹೊತ್ತಿಗೆ ನಾನೇ ಶಾಕ್ ಆಗೋದೆ ಆ ಥರ ಆಗಿದ್ದು. ಯಾಕಂದರೆ ಕುರ್ಚಿ ಮೇಲೆ ನಿಂತಿದ್ದೀನಿ, ಸಡನ್ನಾಗಿ ಆ ಥರ ಸ್ಲಿಪ್ ಆಗಿದ್ದು, ಮತ್ತು ಗೋಡೆ ಕೂಡ ಹಿಡ್ಕೊಂಡೆ, ಆದರೂ ಕೂಡ ಸ್ಲಿಪ್ ಆಗ್ತಾಯಿತ್ತು. ಭ್ರಮರನ್ ಕೂಡ ಹೆದ್ರ್ಕೊಂಡ್ಬಿಟ್ಲು ಒಂದು ಸ್ವಲ್ಪ ಹೊತ್ತಿಗೆ. ಹಾಗಾಗಿ ನಾನು ಪೂರ್ತಿ ವಿಡಿಯೋ ಶೂಟ್ ಮಾಡೋದಕ್ಕೆ ಹೋಗಲಿಲ್ಲ ಅದನ್ನು. ನೋಡಿ ಇಲ್ಲಿ ನನ್ನ ಮಗಳು ಜುಟ್ಟಾಕು ಜುಟ್ಟಾಕು ಅಂತ ಹೇಳ್ತಾನೆ ಇದ್ಲು ಪ್ರತಿ ಸಲನೂ. ಹಾಗಾಗಿ ಇವತ್ತು ಟ್ರೈ ಮಾಡೋಣ ಬರುತ್ತೋ ಏನೋ ಅಂತ ಹೇಳ್ಬಿಟ್ಟು ಜುಟ್ಟು ಹಾಕಿದೆ. ಅವಳಿಗೆ ತುಂಬಾ ಖುಷಿ ಆಯಿತು. ಮತ್ತು ಇನ್ನೊಂದು ಅಷ್ಟೊಂದು ಯಾಕೆ ಕ್ಲಿಪ್ ಹಾಕಿದ್ದೀರಾ ಅಂತ ಕೇಳೋದಾದರೆ, ಮುಂದ್ಗಡೆ ಅವಳದು ಹೇರ್ ಬಂದುಬಿಟ್ಟು ಫುಲ್ ಲೆಂತ್ ಇಲ್ಲ, ಚಿಕ್ಕ ಚಿಕ್ಕದಿದೆ, ಅದಕ್ಕೋಸ್ಕರ. ಇವತ್ತು ನಮ್ಮ ಮನೇಲಿ ಪುಟಾಣಿ ಶೆಫ್ ಇವಳು ಈಗ ಅಡುಗೆ ಮಾಡ್ತಾಯಿದ್ದಾಳೆ. ಸಾರಿ, ಅಡುಗೆ ಅಲ್ಲ, ಟೀ ಮಾಡ್ತಾಯಿದ್ದಾಳೆ. ನಾನೇ ಮಾಡ್ತೀನಿ ಟೀ ಅಂತ ಹೇಳಿದ್ಲು. ಹಾಗಾಗಿ ಟೀ ಮಾಡಿಸೋದಕ್ಕಂತ ಕೂರಿಸಿದ್ದೀನಿ ನೋಡಿ. ಎಷ್ಟೊಂದೆಲ್ಲ ಕೆಲಸ ಮಾಡ್ತಾಳೆ ನನ್ನ ಮಗಳು. ಅವ್ರ ಪಪ್ಪ ಏನಾದ್ರು ನೋಡಿಬಿಟ್ರೆ ಅಂತೂ, ಅಯ್ಯೋ ನನ್ನ ಮಗಳ ಕೈಯಲ್ಲೇ ಕೆಲಸ ಮಾಡಿಸ್ತೀಯ ನೀನು, ನೀನೇನು ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ನನಗೆ ಬೈಬೇಕು. ಆ ರೇಂಜಿಗೆ ಮಾಡ್ತಿದ್ದಾಳೆ ಇವಳು. ಮತ್ತು ಅವ್ರಿಗೆ ಈ ವಿಡಿಯೋನೂ ಕೂಡ ನಾನು ತೋರಿಸಿಲ್ಲ ಅವ್ರಿಗೆ, ಈ ಥರ ಮಾಡಿದ್ದಾಳೆ ನೋಡು ಅಂತ ಹೇಳ್ಬಿಟ್ಟು. ಬಟ್ ಅವಳು ಹೇಳಿದ್ಲು, ನಾನು ಟೀ ಮಾಡಿದೆ ಪಪ್ಪ ಅಂತ ಹೇಳಿದ್ಲು. ಅವರಿಗೆ ಅದು ಅರ್ಥ ಆಗಲಿಲ್ಲ, ಸುಮ್ಮನಾದರು. ಈ ವಿಡಿಯೋ ನೋಡಿದರೆ ಫುಲ್ ಖುಷಿಯಾಗ್ಬಿಡ್ತಾರೆ ಅವರಂತೂ. ಟೀ ನಾನು ಕೇಳ್ತಾ ಇದ್ಲು, ಸಕ್ಕರೆ ಎಷ್ಟು ಹಾಕಬೇಕು, ಟೀ ಪೌಡರ್ ಎಷ್ಟು ಹಾಕಬೇಕು ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಹಾಕ್ತಾ ಹೋದ್ಲು. ಸಕ್ಕರೆ ಅವಳಿಗೆ ಅಳತೆ ಗೊತ್ತಾಗಲಿಲ್ಲ, ಟೀ ಪೌಡರ್ ಮಾತ್ರ ಕರೆಕ್ಟಾಗಿ ಹಾಕಿದ್ಲು. ಸಕ್ಕರೆ ಸ್ವಲ್ಪ ಕಡಿಮೆ ಹಾಕ್ದಂಗಾಯಿತು, ಅದಕ್ಕೆ ಇನ್ನೂ ಸ್ವಲ್ಪ ಹಾಕು ಅಂತ ಹೇಳಿದ್ದಕ್ಕೆ ಅದನ್ನು ಕೂಡ ಹಾಕಿದ್ಲು. ಅಮ್ಮ ನಾನು ಇಲ್ಲೇ ಕುತ್ಕೋತೀನಿ ಟೀ ಆಗೋವರೆಗೂ, ಹಾಲು ಹಾಕ್ಬಿಟ್ಟು ನಾನೇ ಸೋಸ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತಾಯಿದ್ಲು. ಹ್ಞೂನಮ್ಮ ಆಯಿತು ನೀನೇ ಮಾಡು ಅಂತ ಹೇಳ್ಬಿಟ್ಟು ಕೂರಿಸಿದ್ದೀನಿ. ಅವಳ ಕ್ಯೂರಿಯಾಸಿಟಿ ನೋಡಿ, ಅದು ಹೇಗೆ ಕುದೀತಾ ಇದೆ, ಅದು ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಕುತ್ಕೊಂಡು ನೋಡ್ತಾ ಇದ್ದಾಳೆ. ಹೇಳ್ತೀವಲ್ವ, ಮನೇಲಿ ಮಕ್ಕಳು ಇದ್ದರೆ ಅವ್ರು ಮಾಡೋ ತುಂಟಾಟ, ಈ ರೀತಿ ಮಾಡೋಂಥ ತರಲೆ ಕೆಲಸಗಳು ತುಂಬಾ ಖುಷಿ ಕೊಡುತ್ತೆ. ನನಗೂ ಇವತ್ತು ಸಖತ್ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಪ್ರತಿಯೊಂದು ವಿಷಯನೂ ಕೂಡ ಸಖತ್ ಇವತ್ತು ಹ್ಯಾಪಿಯಾಗಿರೋ ಡೇ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪನೂ ಕೂಡ ಬೇಜಾರಾಗಲಿಲ್ಲ. ಮನೆ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡ್ರೂ ಕೂಡ ನಂಗೆ ಬೇಜಾರಾಗಲಿಲ್ಲ. ಯಾಕಂದರೆ ಇಂಥ ಪುಟ್ಟ ಪುಟ್ಟ ಮಕ್ಕಳ ಮುಖ ನೋಡಿಬಿಟ್ಟು, ಅವ್ರ ಖುಷಿ ನೋಡಿ, ಅವ್ರು ಮಾಡೋಂಥ ತರಲೆ ಕೆಲಸ ನೋಡಿಬಿಟ್ಟು ಅದನ್ನೆಲ್ಲ ಮರ್ತು ಬಿಡ್ತೀವಿ. ಈ ಟೀ ಮಾಡ್ತಾ ಇರೋದು ಅಮ್ಮಂಗೆ. ಮತ್ತು ಇಲ್ಲಿ ಡ್ರೈ ಫ್ರೂಟ್ಸ್ ಸಿಕ್ಕಿದೆ, ಅಂದರೆ ಗೋಡಂಬಿ ಎಲ್ಲ ಇಟ್ಟಿದ್ದೆ, ಅದನ್ನು ತಗೊಂಡು ತಿಂತಾ ಇದ್ದಾಳೆ. ಇದೇನಿದು ಏನೋ ಇದೆಯಲ್ಲ ಅಂತ ಹೇಳ್ಬಿಟ್ಟು ನೋಡಿದ್ಲು. ಅಲ್ಲಿ ಗೋಡಂಬಿ ಇದೆ ಅಂತ ಹೇಳ್ಬಿಟ್ಟು ತೊಗೊಂಡು ತಿಂದ್ಲು. ಅವಳು ತುಂಬ ಇಷ್ಟ ಅಂದರೆ ಗೋಡಂಬಿ ತುಂಬ ಇಷ್ಟ, ಹಾಗಾಗಿ ಅವಳು ಗೋಡಂಬಿನ ತೊಗೊಂಡು ತಿಂದ್ಲು. ಬೇರೆ ಏನಾದರೂ ಡ್ರೈ ಫ್ರೂಟ್ಸ್ ಇದ್ದರೂ ಅವಳು ಬೇಗ ತೊಗೊಂಡು ತಿನ್ನೋದಿಲ್ಲ. ಗೋಡಂಬಿ ದ್ರಾಕ್ಷಿ ಅನ್ನೋದು ತುಂಬ ಇಷ್ಟ ಅವಳಿಗೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.